ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದೇವತಾಂ ಜನ್ಮದಾತ್ರೀಂ ಚ ದೇಹಪುಷ್ಟಿವಿವರ್ಧಿನೀಂ ಸರ್ವವಿದ್ಯಾಪ್ರದಾತ್ರೀಂ ಚ ಮಾತರಂ ಪ್ರಣಮಾಮ್ಯಹಂ. ದೇವಂಚ ಜನ್ಮದಾತಾರಂ ಜೀವನಾಧಾರಕಲ್ಪಕಂ ಸರ್ವತ್ಯಾಗಮಯಂ ಧೀರಂ ಪಿತರಂ ಪ್ರಣಮಾಮ್ಯಹಂ. ಓಂ ಆದಿನಾರಾಯಣಂ ವಿಷ್ಣುಂ ಬ್ರಹ್ಮಾಣಂ ಚ ವಸಿಷ್ಠಕಂ ಶ್ರೀರಾಮಂ ಮಾರುತಿಂ ವಂದೇ ರಾಮದಾಸಂ ಚ ಶ್ರೀಧರಂ. ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ವಿದ್ಯಾವಿವಾಹಯಜ್ಞಾನಾಂ ವಂದೇ ವಿಘ್ನನಿವಾರಿಣಂ ನಾಗಶಕ್ತಿಸಮಾಯುಕ್ತಂ ನಾಗಯಜ್ಞೋಪವೀತಿನಂ. ಓಂ ಸರ್ವಮಂಗಲಮಾಂಗಲ್ಯಂ ಸರ್ವಶಕ್ತಿಪ್ರದಾಯಕಂ ವಂದೇಹಂ ಸತತಂ ಭಕ್ತ್ಯಾ ನಾಗಶಕ್ತಿವಿನಾಯಕಂ. ಶ್ರೀಧರಾಶ್ಲಿಷ್ಟಪಾರ್ಶ್ವಂಚ ಶಂಖಚಕ್ರಸುಶೋಭಿತಂ ಹೊಸಾಕುಲಿಸ್ಥಂ ತಂ ದೇವಂ ನಾರಾಯಣಂ ನಮಾಮ್ಯಹಂ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಎಲ್ಲ ಆತ್ಮೀಯರಿಗೂ ಕೂಡ ವಂದನೆಗಳು. ಹಾಗೆಯೇ ವಿಶೇಷವಾಗಿ ಉತ್ತರಾಯಣ ಮತ್ತು ದಕ್ಷಿಣಾಯನ ಎರಡೂ ಸೇರಿರುವಂತಹ ಏಕೈಕ ಮಾಸ ಈ ಆಷಾಢ ಮಾಸ. ಈ ಆಷಾಢ ಮಾಸಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಈ ಆಷಾಢ ಮಾಸ ಎನ್ನುವಂಥದ್ದು ಈ ಒಂದು ಗ್ಯಾಗರಿನ್ ಕ್ಯಾಲೆಂಡರ್ ಪ್ರಕಾರವಾಗಿ ಜುಲೈ 6ರಿಂದ ಪ್ರಾರಂಭವಾಗಿ ನಂತರ ಆಗಸ್ಟ್ 4ಕ್ಕೆ ಕೊನೆಗೊಳ್ಳುವಂಥದ್ದು. ಶನಿವಾರ ಪ್ರಾರಂಭವಾಗಿ ಭಾನುವಾರ ಕೊನೆಗೊಳ್ಳುವಂಥದ್ದು. ಪುನರ್ವಸು ನಕ್ಷತ್ರದಿಂದ ಪ್ರಾರಂಭವಾಗಿ ಪುಷ್ಯ ನಕ್ಷತ್ರದಲ್ಲಿ ಕೊನೆಗೊಳ್ಳುವಂತಹ ಆಷಾಢ ಮಾಸ. ಈ ಗ್ರೀಷ್ಮ ಋತುವಿನ ಆಷಾಢ ಮಾಸ ಮುಖ್ಯವಾಗಿ ಒಂದು ವೈಶಿಷ್ಟ್ಯತೆಯನ್ನು ಭೌಗೋಳಿಕವಾಗಿ ಅತ್ಯಂತ ವಿಶಿಷ್ಟವಾದಂತಹ ಒಂದು ತನ್ನದೇ ಆದಂತಹ ಛಾಪನ್ನು ಇಟ್ಟುಕೊಂಡಿದೆ. ಯಾಕೆಂದರೆ ಭೌಗೋಳಿಕ ರಹಸ್ಯದಲ್ಲಿ ಈ ಉತ್ತರಾಯಣ ದಕ್ಷಿಣಾಯನ ಒಂದು ಭೌಗೋಳಿಕ ಕೌತುಕದಲ್ಲಿ ಒಂದು ವೈಶಿಷ್ಟ್ಯತೆ ಅಂತ ಹೇಳ್ಬೋದು. ಸೂರ್ಯ ತನ್ನ ಗತಿಯನ್ನ ಉತ್ತರ ದಿಕ್ಕಿಗೆ ಹೋಗಿ ಮತ್ತೆ ದಕ್ಷಿಣ ದಿಕ್ಕಿಗೆ ಬದಲಾಯಿಸುವಂತಹ ಕ್ರಿಯೆಯನ್ನು ಈ 16 ಗ್ಯಾಗ್ರಿನ್ ಕ್ಯಾಲೆಂಡರ್ ಪ್ರಕಾರವಾಗಿ ಅವನು ಮಂಗಳವಾರ ದಿವಸ, ದಶಮಿ ದಿವಸ ಅವನು ಈ ದಕ್ಷಿಣದ ಕಡೆ ಮತ್ತೆ ತನ್ನ ಗತಿಯನ್ನು ಬದಲಾಯಿಸುವಂತಹ ಕ್ರಿಯೆ, ಅಂದರೆ ಭೂಮಿಯ ತಿರುಗುವಿಕೆಯಲ್ಲೂ ಕೂಡ ಆಗುವ ವ್ಯತ್ಯಾಸ ಆಗಿರ್ತದೆ. ಹಾಗಾಗಿ ಈ ಸೂರ್ಯ ಎನ್ನುವಂಥವನು ಪೂರ್ವದಿಂದ ಉತ್ತರ ದಿಕ್ಕಿಗೆ ಹೋಗಿ ಹಗಲಿನ ಪ್ರಮಾಣದಲ್ಲಿ ವ್ಯತ್ಯಾಸ, ರಾತ್ರಿ ಪ್ರಮಾಣದಲ್ಲಿ ವ್ಯತ್ಯಾಸಗಳು ಈ ಒಂದು ಭೂಮಿ ಮತ್ತು ಸೂರ್ಯನ ಮಧ್ಯದಲ್ಲಿರ್ತಕ್ಕಂಥ ಆ ಚಲನ ವಲನವನ್ನು ಆಧರಿಸಿ ಉಂಟಾಗ್ತಕ್ಕಂಥದ್ದು. ಹೀಗೆ ದಕ್ಷಿಣದ ಕಡೆ ಮುಖ ಮಾಡಿ ದಕ್ಷಿಣಾಯನ ಪುಣ್ಯಕಾಲ ಪ್ರವೇಶ ಆಗ್ತಕ್ಕಂಥ ಮಾಸ ಆಯಿತು.
ಉತ್ತರ ಮತ್ತು ದಕ್ಷಿಣದ ಕಡೆಗೆ ರವಿಯ ಪ್ರವೇಶ ಆಗ್ತಾ ಇರುವಂಥದ್ದು ಭೌಗೋಳಿಕವಾಗಿ ಭೂಮಿಯ ಮೇಲೆ ಅನೇಕ ವಿಧವಾದಂಥ ಪರಿಣಾಮವನ್ನು ಬೀರ್ತದೆ. ಈಗಾಗಲೇ ಪುನರ್ವಸು ನಕ್ಷತ್ರದಲ್ಲಿದ್ದಂತಹ ರವಿ ಕೂಡ ಇಲ್ಲಿ ಪುಷ್ಯ ನಕ್ಷತ್ರಕ್ಕೂ ಕೂಡ ಪ್ರವೇಶ ಮಾಡುವನಿದ್ದಾನೆ. ಹೀಗಾಗಿ ಈ ಒಂದು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಬಂದಾಗ ಜಲರಾಶಿಯನ್ನು ಪ್ರವೇಶ ಮಾಡ್ತಕ್ಕಂತಹ ಈ ರವಿಯಿಂದ ಭೌಗೋಳಿಕವಾದ ಅನೇಕ ಬದಲಾವಣೆಗಳು ಕೂಡ ಸ್ವಾಭಾವಿಕವಾಗಿ ಉಂಟಾಗುತ್ತೆ. ಈ ಒಂದು ಆಷಾಢ ಮಾಸ ತುಲಾ ರಾಶಿಯವರಿಗೆ ಹೇಗಿದೆ ಎನ್ನುವಂಥದ್ದಾಗಿ ಒಂದು ಬಾರಿ ಗಮನಿಸೋಣ. ಆತ್ಮೀಯರೇ, ಮೊದಲನೇದಾಗಿ ನಮ್ಮನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ಕೂಡ ನಮ್ಮ ಆತ್ಮೀಯ ಧನ್ಯವಾದಗಳು. ಅದೇ ರೀತಿಯಲ್ಲಿ ಯಾರ್ಯಾರು ಅವರವರ ಸಂಸ್ಕಾರಕ್ಕೆ ತಕ್ಕಕ್ಕೆ ಕಾಮೆಂಟ್ ಮಾಡಿದಾರೋ ಅವರಿಗೆಲ್ಲ ಕೂಡ ಆತ್ಮೀಯ ಧನ್ಯವಾದಗಳು. ಈಗಲೂ ಕೂಡ ಈ ವಿಡಿಯೋವನ್ನು ನೋಡಿದ ಮೇಲೆ ಕೂಡ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ, ಲೈಕ್ ಮತ್ತು ಶೇರ್ ಮಾಡಿ ಎಂಬುದಾಗಿ ನಾವು ಕೇಳ್ಕೊಳ್ತೇವೆ. ಕೇವಲ ಜ್ಯೋತಿಷ್ಯವಲ್ಲದೆ ಇನ್ನು ಅನೇಕ ವಿಧವಾದಂತಹ ವಿಡಿಯೋಗಳು ಕೂಡ ನಿಮಗೆ ಲಭ್ಯವಾಗುವುದು ನಮ್ಮ ಚಾನಲ್ನಲ್ಲಿ ಖಂಡಿತವಾಗಿಯೂ ಇದೆ. ಇನ್ನು ಮುಂದಿನ ದಿನಗಳಲ್ಲಿ 1-1.5 ತಿಂಗಳುಗಳಲ್ಲಿ ನಮ್ಮ ಶಿವಮೊಗ್ಗದ ಜನತೆಗೆ ಈಗಾಗಲೇ ಹೇಳಿದಂತೆ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನ ಎನ್ನುವಂತಹ ಒಂದು ವಿಶಿಷ್ಟವಾದಂತಹ ಒಂದು ಮಕ್ಕಳಿಗೆ ಒಂದು ಅಭಿಯಾನವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಮೊದಲನೇದಾಗಿ ಹೇಳಿ ಜ್ಯೋತಿಷ್ಯವನ್ನು ಪ್ರಾರಂಭ ಮಾಡ್ತಾನೆ. ಇದರ ಲಾಭವನ್ನು ದಯವಿಟ್ಟು ಸದ್ಯಕ್ಕೆ ಶಿವಮೊಗ್ಗ ಜನತೆಯವರು ಪಡೆದುಕೊಳ್ಳಿ. ಕಾರಣ ಇಷ್ಟೇ, ಮುಂದೆ ಆನ್ಲೈನ್ ಆಗ್ಬೋದು, ಸದ್ಯಕ್ಕೆ ಆಫ್ಲೈನ್ ಮಾತ್ರ ಮಾಡ್ತಾ ಇದ್ದೇವೆ. ಬಹಳ ಜನ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ನಿಮ್ಮ ಮಕ್ಕಳನ್ನೇ ಆಸ್ತಿಯನ್ನಾಗಿ, ಮಕ್ಕಳಿಗೆ ಆಸ್ತಿ ಮಾಡೋರು ಬಹಳ ಇರ್ಬೋದು, ಆದರೆ ನಿಮ್ಮ ಮಕ್ಕಳನ್ನೇ ಆಸ್ತಿಯನ್ನಾಗಿ ಪರಿವರ್ತಿಸುವ ಅತಿ ದೊಡ್ಡ ಚಿಂತನೆಯನ್ನು ಇಟ್ಟುಕೊಂಡು ಅಧ್ಯಯನದಿಂದ ಅವರ ವೈಯಕ್ತಿಕ ಜೀವನದ ಕಡೆಗೆ ಅವರ ಮುಂದಿನ ಭವಿಷ್ಯದ ಚಿಂತನೆಯಲ್ಲಿ ಯಾವ್ಯಾವ ಬದಲಾವಣೆಗಳು, ಯಾವ್ಯಾವ ಒಂದೊಂದು ವಿದ್ಯಾರ್ಥಿಗೂ ಕೂಡ ಏನೇನು ಬದಲಾವಣೆ ಆಗಬೇಕಾಗಿದೆ, ಏನೇನು ಅವರು ರೂಢಿಸಿಕೊಂಡ್ರೆ ಅವರಿಗೆ ಸಂಪೂರ್ಣವಾದ ಯಶಸ್ಸು ಅವರ ಜೀವನದಲ್ಲಿ ಸಾಧನಾ ಮಾರ್ಗದಲ್ಲಿ ಹೋಗಲಿಕ್ಕೆ ಸಂಪೂರ್ಣ ಸಹಕಾರ ಆಗ್ತದಿಂದ ಸರಿಯಾದ ಮಾರ್ಗದರ್ಶನವನ್ನು ಜ್ಯೋತಿಷ್ಯ, ಪ್ರಶ್ನೆಶಾಸ್ತ್ರ ಮತ್ತು ಶಿಕ್ಷಕ ವೃತ್ತಿಯನ್ನು ಇಟ್ಟುಕೊಂಡು ಹಾಗೂ ಮಗುವನ್ನು ವೈಯಕ್ತಿಕವಾಗಿ ಗಮನಿಸಿ ಕೌನ್ಸಿಲಿಂಗನ್ನು ಕೂಡ ಮಾಡಿ, ಜೊತೆಗೆ ಆ ಮಗುವಿಗೆ ಎಷ್ಟೇ ಟ್ಯಾಲೆಂಟ್ ಇರಲಿ ಅವರ ಜೀವನ ಅತ್ಯಂತ ಸುಗಮವಾಗಿ ಉತ್ತಮ ಸಂಸ್ಕಾರದೊಂದಿಗೆ ಹೋಗುವ ಮಾಡುವಂತಹ ವಿಶಿಷ್ಟವಾದ ಅಭಿಯಾನ. ಮತ್ತು ಪೋಷಕರಿಗೂ ಕೂಡ ಆ ಒಂದು ಮಗುವನ್ನು ಹೇಗೆ ಮಾರ್ಗದರ್ಶನ ಕೊಡಬೇಕು ಆ ಮಗುವಿಗೆ ಅವರ ಬೆಳವಣಿಗೆಯಲ್ಲಿ ಅಂತ ಸ್ಪಷ್ಟವಾದ ಮಾರ್ಗದರ್ಶನ ಕೊಡುವಂಥ ಚಿಂತನೆ ಕೂಡ ಈ ಸಂಕಲ್ಪ ಶಕ್ತಿ ಪರಿವರ್ತನಾ ಅಭಿಯಾನಕ್ಕಿದೆ. ಹಾಗಾಗಿ ಈಗ ಒಂದೊಂದೂವರೆ ತಿಂಗಳಿಗೆ ಇರುವುದರಿಂದ ಈಗಾಗಲೇ ನೀವು ಅನೇಕ ಜನರು ಕಾಂಟ್ಯಾಕ್ಟ್ ಮಾಡಿದ್ದೀರಾ. ಮುಂದೆ ಕೂಡ ಕ್ಲಾಸ್ ಅಂತ ಹಾಕಿ ವಾಟ್ಸಪ್ಪಲ್ಲಿ ಮಾಡಿದರೆ ನೀವು ಶಿವಮೊಗ್ಗ ಜನತೆಯವರಿಗೆ ಅವರಿಗೆ ಪ್ರತಿ ರವಿವಾರ 4ರಿಂದ 6 ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ವಾಟ್ಸಪ್ ಮಾಡಿ. ಹಾಗೂ ನಿಮಗೆ ಮೊದಲು ಟೆಂಪ್ರವರಿ ಸಿಗತ್ತೆ ರಿಜಿಸ್ಟ್ರೇಷನ್. ನಂತರ ಪರ್ಮನೆಂಟ್ ಆಗಿ ಇಂಟರ್ವ್ಯೂ ಮಾಡಿ ಸೆಲೆಕ್ಟ್ ಮಾಡಲಾಗುತ್ತೆ. ಧನ್ಯವಾದಗಳು ಮಿತ್ರರೇ. ಮುಖ್ಯವಾಗಿ ಇವತ್ತು ತುಲಾ ರಾಶಿಯನ್ನು ಗಮನಿಸಿ ನಾವು ಹೇಳ್ತಕ್ಕಂಥ ವಿಚಾರ ಏನು ಅಂತಂದರೆ, ಈಗಾಗಲೇ 6 ನಿಮಿಷವಾಗಿದೆ. ದಯವಿಟ್ಟು ನೋಡುಗರು ಯಾವುದೇ ರೀತಿಯಿಂದ ಬೇಸರ ಮಾಡಿಕೊಳ್ಬೇಡಿ. ನಿಮ್ಮ ಅಭಿವೃದ್ಧಿಗಾಗಿ ನಾವು ಈ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ನಮ್ಮದೇ ಆದಂತಹ ಒಂದು ಚಿಂತನೆಯಲ್ಲಿ ಮಾಡಿದ್ರು ಕೂಡ ಇಲ್ಲಿ ಲೋಕಹಿತವನ್ನು ಇಟ್ಟುಕೊಂಡು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು. ಅದೆಷ್ಟೋ ಜನ ತುಂಬ ದೀರ್ಘವಾಗಿ ಎಳೆದಿದ್ದೀರಾ ಇತ್ಯಾದಿಗಳು ಕಮೆಂಟ್ ಮಾಡ್ಬೋದು, ನಿಮ್ಗೆ ಅನಿಸ್ತದೆ, ಅದು ಸ್ವಾಭಾವಿಕ, ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತಿನ ಕಾಲ ಇರೋದು ಹಾಗೆ. ಒಳ್ಳೆಯ ವಿಷಯವನ್ನು ಕೇಳಲಿಕ್ಕೆ ಸ್ವಲ್ಪ ಸಹನೆ ಇದ್ದರೆ ತುಂಬ ಒಳ್ಳೆಯದು. ನಾವು ಒಳ್ಳೆಯ ವಿಷಯವನ್ನು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ ಕೂಡ. ಆಷಾಢ ಮಾಸದಲ್ಲಿ ಉತ್ತರಾಯಣ ಮತ್ತು ದಕ್ಷಿಣಾಯನದ, ಉತ್ತರಾಯಣ ಮುಗಿದು ದಕ್ಷಿಣಾಯನ ಪುಣ್ಯಕಾಲ ಪ್ರಾರಂಭವಾಗತಕ್ಕಂಥ ದಿನಗಳಲ್ಲಿ ಯಾವುದೇ ರಾಶಿಯವರೇ ಇರ್ಬೋದು, ಭೌಗೋಳಿಕವಾದ ವ್ಯತ್ಯಾಸವಾಗುವುದರಿಂದಾಗಿ ಅನೇಕ ವಿಧವಾದಂಥಲ್ಲಿ ಆದಷ್ಟು ಪಾಸಿಟಿವ್ ಆಗಿ ಅಂದರೆ ಧನಾತ್ಮಕ ಚಿಂತನೆಯನ್ನು ಹೆಚ್ಚಿಸಿಕೊಳ್ಳುವುದು ಒಳ್ಳೆಯದು. ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡುವುದು ಒಳ್ಳೆಯದು. ವೈಪರೀತ್ಯತೆ ಸ್ವಾಭಾವಿಕವಾಗಿ ಭೌಗೋಳಿಕವಾಗಿ ಆದಾಗ ಮನುಷ್ಯ ದೇಹದ ಮೇಲೂ ಕೂಡ ಅನೇಕ ಪರಿಣಾಮಗಳು ಉಂಟಾಗ್ತದೆ. ಇದು ಒಂದನೇ ಅಂಶ. ಎರಡನೆಯದಾಗಿ, ಈ ಒಂದು ಆಷಾಢ ಮಾಸದಲ್ಲಿ ಅನೇಕ ಗ್ರಹಸ್ಥಿತಿಯ ಬದಲಾವಣೆಗಳಿದ್ದಾವೆ. ಅದಕ್ಕೆ ಅನುಗುಣವಾಗಿ ಅನೇಕ ವಿಧವಾದಂತಹ ವ್ಯತ್ಯಾಸಗಳು ತುಲಾರಾಶಿಯವರಿಗೆ ಆಗ್ತದೆ. ಅದನ್ನು ಕೂಡ ಈಗ ನೋಡೋಣ. ಮುಖ್ಯವಾಗಿ ತುಲಾರಾಶಿಯ ಅಧಿಪತಿ ಶುಕ್ರ ಏನಿದ್ದಾನೆ, ಅವನು ಶುಕ್ರ ನಾಳೆ ಅಂದರೆ 12ನೇ ತಾರೀಕು, 12ನೇ ತಾರೀಕು ಜುಲೈ ಎಂದೇ ಅವನು ತನ್ನ ಸ್ಥಾನವನ್ನು ಅಲ್ಲಿ ಕರ್ಕಾಟಕ ರಾಶಿಗೆ ಪಲ್ಲಟ ಮಾಡ್ತಾ ಇದ್ದಾನೆ, ಸ್ಥಾನ ಪಲ್ಲಟ ಆಗ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ವಿಶೇಷವಾಗಿ 12 ಮತ್ತು 16ರ ಮಧ್ಯದಲ್ಲಿ 16ಕ್ಕೆ ರವಿ ಪ್ರವೇಶವಾಗಿ ಮತ್ತೆ ರವಿ ಶುಕ್ರರ ಯುತಿ ಆಗ್ತದೆ. ಇರಲಿ, ಈ ಗ್ರಹಸ್ಥಿತಿಯ ಬದಲಾವಣೆಯನ್ನು ಹೇಳ್ತಾ ಹೋದರೆ ನಿಮ್ಮ ಭವಿಷ್ಯ ಎಷ್ಟೊತ್ತಿಗೆ ಹೇಳ್ತೀವಿ ಅನ್ನೋ ಚಿಂತನೆ ನಿಮಗೆ ಬಂದ್ಬಿಡತ್ತೆ. ಇಲ್ಲಿ ಈಗ ತುಲಾ ರಾಶಿಯಿಂದ ಗಮನಿಸ್ತಾ ಹೋದರೆ ತುಲಾ ರಾಶಿಯ ಅಧಿಪತಿ ಎನ್ನುವನು ಆ ಭಾಗ್ಯದಿಂದ ದಶಮಕ್ಕೆ ಬಂದಾಗ ಉದ್ಯೋಗದಲ್ಲಿ ಉನ್ನತಿ ಇತ್ಯಾದಿಗಳು ಅನೇಕರಿಗೆ ಕಂಡು ಬರ್ತದೆ. ಮತ್ತು ಅಷ್ಟಮಾಧಿಪತಿಯಾಗಿರುವಂತಹ ಶುಕ್ರನು ಕೂಡ ದಶಮಕ್ಕೆ ಬರುವುದರಿಂದಾಗಿ ಅನೇಕ ವಿಧವಾದ ಗೊಂದಲಗಳಿದ್ದಂತಹ ವಿಚಾರಗಳು, ಹಣಕಾಸಿನ ವಿಚಾರಗಳು, ದೈಹಿಕ ಆರೋಗ್ಯ ಇತ್ಯಾದಿಗಳಲ್ಲಿ ಮತ್ತು ಸ್ತ್ರೀಕಾರಕನಾದಂತಹ ಶುಕ್ರನಾಗುವುದರಿಂದ ನಿಮ್ಮ ದಾಂಪತ್ಯ ಜೀವನದಲ್ಲಿ ಅನೇಕ ವಿಧವಾದ ಉತ್ತಮ ಬದಲಾವಣೆಗಳಾಗುವಂಥ ಲಕ್ಷಣಗಳು ಖಂಡಿತವಾಗಿಯೂ ಇದೆ. ಇನ್ನು ದ್ವಿತೀಯಾಧಿಪತಿಯಾದ ಕುಜ ಅಷ್ಟಮಕ್ಕೆ ಹೋಗಿ ಅಷ್ಟಮದಿಂದಲೂ ಕೂಡ ಭಾಗ್ಯಕ್ಕೆ ಬರುವಂತಹ ಸನ್ನಿವೇಶ ಇದೆ. ಗ್ಯಾಗ್ರಿನ್ ಪ್ರಕಾರ 12ನೇ ತಾರೀಕಿಗೆ ಅವನು ಕುಜ ಅಲ್ಲಿ ಸಂಪೂರ್ಣವಾಗಿ ಅಷ್ಟಮಕ್ಕೆ ಹೋಗಿಬಿಡ್ತಾನೆ. ಸಪ್ತಮದಿಂದ ಅಷ್ಟಮಕ್ಕೆ ಹೋಗ್ತಾನೆ. ಮೇಷರಾಶಿಯಲ್ಲಿದ್ದ ಕುಜ ಅಷ್ಟಮಕ್ಕೆ ಹೋಗಿ ಗುರು ಯುತಿಯನ್ನು ಪಡಿತಾನೆ. ಇದರಿಂದ ಏನೇನೆಲ್ಲ ಆಗತ್ತೆ, ಬಹಳ ಜನ ಕೇಳಿದ್ರು ನಮ್ಮ ಪ್ರೇಮದ ಬಗ್ಗೆ ಒಂದು ಸ್ವಲ್ಪ ಬರೀರಿ, ಹೇಳ್ರಿ ಎಂಬುದಾಗಿ. ಆ ಪ್ರೇಮದ ಬಗ್ಗೆ ಅರ್ಥಾತ್ ಸಪ್ತಮ ಅನ್ನುವಂಥದ್ದು ವಿವಾಹದ ಸ್ಥಾನ ಆಗಿದ್ದರಿಂದ ಮೊದಲು ಗಂಡ ಹೆಂಡತಿಯನ್ನು ಗಮನಿಸಿದಾಗ ಅಲ್ಲ ಅಷ್ಟಮಕ್ಕೆ ಹೋಗುವುದರಿಂದ ಗುರು ಇರುವುದರಿಂದಾಗಿ ಅನೇಕ ವಿಧವಾದಂತಹ ಗಂಡ ಮತ್ತು ಹೆಂಡತಿ ಇಬ್ಬರು ಕೂಡ ಕೆಲವೊಂದು ಪರಿಸ್ಥಿತಿಯನ್ನು ಎದುರಿಸುವಲ್ಲಿ ಏನೋ ಒಂದು ಹಿನ್ನಡೆ ಅನ್ನುವಂತಹ ಒಂದು ಭಾವನೆಗಳು ಉಂಟಾಗುವ ಲಕ್ಷಣ ಇರ್ತದೆ. ಅದಕ್ಕೆ ದುರ್ಗಿ ಮತ್ತು ಗುರುವಿನ ಆರಾಧನೆ ಮಾಡಿದ್ರೆ ನಿಮ್ಮ ಮನಸ್ಸಿನ ಗೊಂದಲಗಳು ದೂರ ಆಗ್ತದೆ. ನೀವು ಯಾವುದೋ ಒಂದು ಮನೆ ಕಟ್ಟೋ ಪ್ಲ್ಯಾನ್ ಮಾಡಿರ್ತೀರಿ ಅಥವಾ ಇತ್ಯಾದಿಗಳು ಯಾವುದೋ ಒಂದು ವ್ಯವಹಾರದಲ್ಲಿ ಇರ್ತೀರಿ ಅಥವಾ ಯಾವುದೋ ಮಾಡದೇ ಇದ್ರೂ ಕೂಡ ದೈನಂದಿನ ಜೀವನದಲ್ಲೂ ಕೂಡ ಅಲ್ಲಿ ಸ್ವಲ್ಪ ಮಟ್ಟಿನ ವ್ಯತ್ಯಾಸಗಳು, ಏನೋ ಒಂದು ಗೊಂದಲ, ಅರ್ಥ ಆಗ್ತಾ ಇಲ್ಲ ಅನ್ನುವಂತಹ ಒಂದು, ಏನು ಮಾಡಿದ್ರೆ ಏನಾಗ್ಬೋದು, ಯಾವುದಕ್ಕೂ ಬಲ ಸಿಗ್ತಾ ಇಲ್ಲಲ್ಲ, ನಾವು ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದೀವಲ್ಲ ಅನ್ನುವಂತಹ ಆ ಒಂದು ಭಾವನೆಗಳು ಜಾಗೃತ ಆಗುವ ಸಾಧ್ಯತೆಗಳು ಇದೆ. ಹಣಕಾಸಿನ ವಿಚಾರ, ಜಮೀನಿನ ವಿಚಾರ, ಕುಟುಂಬದ ವಿಚಾರಗಳು ಎಲ್ಲ ಒಂದು ರೀತಿಯಾಗಿ ನೆನೆಗುದಿಗೆ ಬಿದ್ದಂತಹ, ಅಂದರೆ ಒಳಗಿಂದೊಳಗೆ ಏನೋ ಒಂದು ರೀತಿಯಾದಂತಹ ತಳಮಳ ಶುರುವಾಗುವಂಥ ಲಕ್ಷಣಗಳು ಈ ಗುರು ಕುಜಯುತಿಯಿಂದ ಆಗುವಂಥ ಲಕ್ಷಣಗಳಿದೆ. ಹಾಗಾಗಿ ಅನೇಕ ರೀತಿಯಾದಂಥ ಈ ಭಾವನೆಗಳಿಗೆ ಈ ಗ್ರಹಸ್ಥಿತಿ ಕಾರಣ ಆಗುವಂಥ ಎಲ್ಲ ಲಕ್ಷಣಗಳಿದೆ ದಾಂಪತ್ಯದಲ್ಲಿ. ಹಾಗಾಗಿ ಸ್ವಲ್ಪ ಸಹನೆಯಿಂದ ದೇವತಾರಾಧನೆ ಮತ್ತು ಧ್ಯಾನಾದಿಗಳನ್ನು ಮಾಡುವ ಮೂಲಕವಾಗಿ ನೀವು ಈ ಒಂದು ತಳಮಳದಿಂದ ಹೊರಗೆ ಬರ್ಬೋದು. ಆದರೆ ಒಂದು ತಿಂಗಳ ಕಾಲ ಇರುವಂತಹ ಈ ಒಂದು ತಳಮಳ ತಾನಾಗಿ ಸರಿಯಾಗ್ತದೆ. ಅದು ಯಾವುದೇ ರೀತಿಯಾಗಿ ಮಾನಸಿಕವಾಗಿ ನೊಂದುಕೊಂಡು ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುವ ಕ್ರಿಯೆಗೆ ಒಳಗಾಗಬಾರ್ದು. ಅದು ಏನೇ ವ್ಯತ್ಯಾಸಗಳು ಉಂಟಾದರೂ ಕೂಡ ಅನೇಕ ಕಾಗದ ಪತ್ರಗಳಲ್ಲಿರ್ಬೋದು ಅಥವಾ ವ್ಯವಹಾರಗಳಲ್ಲಿರ್ಬೋದು, ಈ ಥರ ಗೊಂದಲಗಳು ತುಲಾರಾಶಿಯವರು ಉಂಟಾದರೆ ಅದು ಸ್ವಾಭಾವಿಕವಾಗಿ ಗುರು ಆರಾಧನೆ ಮತ್ತು ದುರ್ಗೆ ಆರಾಧನೆ ಮಾಡಿದ್ರೆ ತಾನಾಗಿಯೇ ಸರಿಯಾದ ರೀತಿಯಲ್ಲಿ ಪರಿಹಾರ ಆಗ್ತದೆ. ಇನ್ನು ತೃತೀಯಾಧಿಪತಿ ಅಂತ ಗುರುವೇ ಅಷ್ಟಮದಲ್ಲಿರುವಂಥದ್ದು, ಸಹೋದರರ ಸಹಕಾರ ಸಿಗುವ ಯಾವ ಲಕ್ಷಣ ಇಲ್ಲ. ಚತುರ್ಥಾಧಿಪತಿಯು ಪಂಚಮದಲ್ಲಿದ್ದು ಪಂಚಮ ಶನಿಯ ಒಂದು ವ್ಯವಸ್ಥೆ ನಿಮ್ಮಲ್ಲಿ ನಡೀತಾ ಇರುವುದರಿಂದ ನಿಮ್ಮ ನಿಮ್ಮ ಜಾತಕಕ್ಕೆ ಅನುಸಾರವಾಗಿ ಅನೇಕ ಬದಲಾವಣೆಗಳು ಉಂಟಾಗುತ್ತೆ. ಮತ್ತೆ ಮತ್ತೆ ನಾವು ಹೇಳ್ತಾ ಇರ್ತೀವಿ, ರಾಶಿ ಭವಿಷ್ಯ ಕೇವಲ 5% ಎಂಬುದಾಗಿ ನಾವು ಹೇಳ್ತಾ ಇರ್ತೀವಿ. ನಿಮ್ಮ ಹುಟ್ಟಿನ ಆಧಾರದ ಮೇಲೆ ಅನೇಕ ಬದಲಾವಣೆಗಳು ಉಂಟಾಗ್ತದೆ. ನಿಮ್ಮ ದಶಾಭುಕ್ತಿಗಳಿಗೆ ಅನುಸಾರವಾಗಿ ಜಾತಕದ ಪರಿಶೀಲನೆ ಅಗತ್ಯ ಇರ್ತದೆ. ಇನ್ನು ಈ ಸಪ್ತಮಾಧಿಪತಿಯಾದಂತಹ ಕುಜನೇ ಅಷ್ಟಮಕ್ಕೆ ಹೋಗಿರುವುದರಿಂದಾಗಿ ಇಲ್ಲಿ ಷಷ್ಠಾಧಿಪತಿಯ ಜೊತೆಗೆ ಆ ಕುಜನು ಸಪ್ತಮಾಧಿಪತಿಯಾಗಿ ಅಷ್ಟಮದಲ್ಲಿ ಇರುವುದರಿಂದ ಶತ್ರುಗಳು ಕೂಡ ನಿರ್ಮೂಲನೆ ಆಗುವಂಥ ಯೋಗ ಹಾಗೂ ನಿಮ್ಮ ಪ್ರೇಮ ಬಾಂಧವ್ಯಕ್ಕೆ ವಿರೋಧಿಗಳಿದ್ದವರು ಕೂಡ ಸುಮ್ಮನಾಗುವಂತಹ ಯೋಗ ಇತ್ಯಾದಿಗಳು ಕಂಡುಬರ್ತದೆ. ಅದೇ ರೀತಿಯಾಗಿ ಯಾವುದು ಪೂರ್ವಜನ್ಮದ ಅನುಬಂಧವಿಲ್ಲದ ಈ ಪ್ರೇಮ ಇತ್ಯಾದಿಗಳು ಉಂಟಾಗಿದೆಯೋ ಅದು ದೂರ ಆಗುವ ಲಕ್ಷಣಗಳು ಕೂಡ ಇದರಿಂದ ಕಂಡುಬರ್ಬೋದು. ಇದು ಆಗುವುದು ಒಳ್ಳೆಯದಕ್ಕೆ ಆಗಿರ್ತದೆ ಹೊರತು ನಿಮಗೆ ಮನಸ್ಸಿಗೆ ಅತಿಯಾದ ನೋವಾದರೂ ಕೂಡ ಇದು ನಿಮ್ಮ ಜೀವನದ ಅತಿಯಾದ ದೊಡ್ಡ ಅನುಭವದ ಘಟ್ಟ ಎಂಬುದಾಗಿ ನೀವು ಪರಿಗಣಿಸಬೇಕಾಗತ್ತೆ. ಆ ಮೂಲಕವಾಗಿ ನಿಮ್ಮ ಜೀವನವನ್ನು ನೀವು ಕಟ್ಟಿಕೊಳ್ಳುವಂತಹ ರೀತಿಯಲ್ಲಿ ಹೆಜ್ಜೆ ಇಟ್ಟಾಗ ಯಾವ ದೋಷಗಳು ಉಂಟಾಗುವುದಿಲ್ಲ. ಹಾಗಾಗಿ ಪ್ರೇಮಿಗಳಲ್ಲಿ ಇರ್ತಕ್ಕಂತಹ ದೋಷಗಳೇನೇ ಇದ್ದರೂ ಕೂಡ ಈ ರೀತಿಯಾಗಿ ಗೊಂದಲಮಯವಾಗಿ ಸೃಷ್ಟಿಯಾಗುವುದು ಈ ತಿಂಗಳಲ್ಲಿ ಈ ತುಲಾರಾಶಿಯವರಿಗೆ ತುಂಬ ಕಂಡು ಬರ್ತದೆ. ಯಾರೋ ಇದರ ಬಗ್ಗೆ ತುಂಬ ಕಾಮೆಂಟ್ ಮಾಡಿ ಸ್ವಾಮಿ ಅಂತ ಹಾಕಿದ್ರು. ಹಾಗಾಗಿ ಇದರ ಬಗ್ಗೆ ನಾನು ಮತ್ತೆ ಒತ್ತಿ ಹೇಳ್ತಾ ಇದ್ದೇನೆ. ಪ್ರೇಮ, ವಿವಾಹ ಇತ್ಯಾದಿಗಳ ಇದ್ದಲ್ಲಿ ಜಾತಕವನ್ನು ಪರಿಶೀಲನೆ ಮಾಡಿಕೊಳ್ಳಿ ಅಥವಾ ನಿಮ್ಮ ಗುರು ಹಿರಿಯರ ಮಾರ್ಗದರ್ಶನ ಪಡೆದುಕೊಂಡು ಸರಿಯಾದ ಕ್ರಮದಲ್ಲಿ ಮುಂದುವರಿಯಿರಿ. ಸಮಾಜಕ್ಕೆ ಅಹಿತವಾದ ರೀತಿಯಲ್ಲಾಗಿ ಅಥವಾ ನಿಮಗೆ ಅಹಿತವನ್ನು ಉಂಟು ಮಾಡಿಕೊಳ್ಳುವ ರೀತಿಯಲ್ಲಿ ಹೆಜ್ಜೆಯನ್ನು ಇಡಬೇಡಿ.
ಇನ್ನು ಸಪ್ತಮಾಧಿಪತಿಯೇ ಕುಜ ಮತ್ತು ಅಷ್ಟಮಕ್ಕೆ ಬಂದಿರುವುದು. ಅಷ್ಟಮಾಧಿಪತಿಯಾದ ಶುಕ್ರ ಅಲ್ಲಿ ಭಾಗ್ಯ ಮತ್ತು ದಶಮದಲ್ಲಿ ಕಂಡು ಬರ್ತಕ್ಕಂಥದ್ದು. ಇದು ಉತ್ತಮ ಫಲವನ್ನೇ ಈ ತುಲಾ ರಾಶಿಯವರಿಗೆ ಆಷಾಢ ಮಾಸವನ್ನು ಕೊಡ್ತದೆ. ಮತ್ತೆ ಯಾವುದೇ ದಿನಗಳಾಗಲಿ ಯಾವುದೇ ಮಾಸಗಳಾಗಲಿ ಸಂಪೂರ್ಣವಾಗಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಫಲವನ್ನು ಕೊಡುವುದನ್ನು ನಾವು ಇವತ್ತಿನವರೆಗೆ ನೋಡ್ತೇವೆ. ಅದೇ ರೀತಿಯಾಗಿ ಉದಾಹರಣೆ ತುಲಾ ರಾಶಿಯವರಿಗೆ 100 ಜನ ಇದ್ರೆ 50 ಜನರಿಗೆ ಕೆಟ್ಟದಾಗಿರ್ಬೋದು, 50 ಜನರಿಗೆ ಒಳ್ಳೇದಾಗಿರ್ಬೋದು. ಅದಕ್ಕೆ 2-3 ಕಾರಣಗಳಿರ್ತದೆ, ಅದನ್ನು ಸ್ಪಷ್ಟಪಡಿಸ್ತೇನೆ. ಒಂದು, ನಿಮ್ಮ ಜಾತಕದಲ್ಲಿ ಪೂರ್ವಜನ್ಮಾರ್ಜಿತವಾದಂತಹ ಪಾಪಾಂಶಗಳನ್ನು ಅನುಭವಿಸುವ ಸಮಯ ನಿಮಗೆ ಬಂದಿದ್ದರೆ ಒಳ್ಳೆಯ ಗೋಚಾರ ಫಲಗಳು ಕೂಡ ಅದು ಒಳ್ಳೆಯ ಫಲವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಎರಡನೇದಾಗಿ, ನಿಮ್ಮ ಪೂರ್ವಜನ್ಮದ ಫಲವೇ ಅತ್ಯುತ್ತಮವಾಗಿದ್ದರೆ ಕೆಟ್ಟದಾದ ಗೋಚಾರ ಫಲವು ಕೆಟ್ಟದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅತಿ ಹೆಚ್ಚಿನದಾಗಿ ಉತ್ತಮವಾದ ಫಲದ ಕಡೆಗೆ ನಿಮ್ಮ ಸಂಸ್ಕಾರ ನಿಮ್ಮನ್ನು ಎಳ್ಕೊಂಡು ಹೋಗುವಂತಹ ಲಕ್ಷಣಗಳಿರ್ತದೆ. ಅದಕ್ಕೆ ನಿಮ್ಮ ಕುಟುಂಬದಲ್ಲಿ ಕೂಡ ಆ ದೇವತಾ ಆರಾಧನೆಯ ಒಂದು ಪ್ರಾಬಲ್ಯತೆ ನಿಮ್ಮ ದೋಷಗಳನ್ನು ತಡೆಯುವ ಶಕ್ತಿಯನ್ನು ಹೊಂದಿರುತ್ತೆ. ಅಷ್ಟೇ ಅಲ್ಲ, ನೀವು ನಿತ್ಯ ತಾಯಿ ತಂದೆಗೆ ನಮಸ್ಕಾರ ಮಾಡುವಂತಹ, ಕಾಲ್ಮುಟ್ಟಿ ನಮಸ್ಕಾರ ಮಾಡುವಂತಹ ಸಂಸ್ಕಾರ ಹೊಂದಿದವರಾಗಿದ್ದರೆ ಖಂಡಿತವಾಗಿ ನಿಮಗೆ ಜಾತಕದಲ್ಲಿ ಕಂಡು ಬಂದ ದೋಷಗಳು ಅನೇಕ ವಿಧವಾಗಿ ದೂರವಾಗಿಬಿಡ್ತದೆ. ಆದರೂ ಕೂಡ ವಿದ್ಯೆ, ವಿವಾಹ, ಉದ್ಯೋಗ ಇತ್ಯಾದಿಗಳಲ್ಲಿ ಕೆಲವೊಂದಿಷ್ಟು ಪ್ರಬಲವಾದಂಥ ಯೋಗಗಳನ್ನು ಅಥವಾ ದೌರ್ಭಾಗ್ಯಗಳನ್ನು ಕೆಲವರು ಹೊಂದಿರ್ತಾರೆ. ಆ ಸಮಯ ಬಂದಾಗೆಲ್ಲ ಆ ರೀತಿಯಾದ ಫಲ ಸಿಗುವಂತಹ ಲಕ್ಷಣಗಳಿರ್ತದೆ. ಆದ್ದರಿಂದ ಅಂತಹ ಅದನ್ನು ಹೋಗಲಾಡಿಸಿಕೊಳ್ಳಲು ಜಾತಕದ ಪರಿಶೀಲನೆ, ಪ್ರಶ್ನೆಶಾಸ್ತ್ರದ ಅವಶ್ಯಕತೆ ಕೆಲವರಿಗೆ ಬಂದೇ ಬರ್ತದೆ. ಇನ್ನು ಭಾಗ್ಯಾಧಿಪತಿಯಾದ ಬುಧ ದಶಮಕ್ಕೆ ಬರ್ತಾ ಇರ್ತಕ್ಕಂಥದ್ದು, ಉದ್ಯೋಗದಲ್ಲಿ ಅಭಿವೃದ್ಧಿ ಇತ್ಯಾದಿಗಳು, ಕುಲದೇವತಾ ಆರಾಧನೆ ಫಲ ಇತ್ಯಾದಿಗಳು ಸಿಗುವಂಥ ಎಲ್ಲ ಲಕ್ಷಣಗಳು. ಹಾಗೆ ಇದೇ ಬುಧನೇ ಈ ಒಂದು ತಿಂಗಳ 30ನೇ ತಾರೀಕಿನಂದು, 31ರಂದು ಶುಕ್ರನು ಸಿಂಹರಾಶಿಗೂ ಹಾಗೂ ಬುಧನ ಜೊತೆಗೆ ಪ್ರವೇಶ ಆಗುವಂಥದ್ದು 19ನೇ ತಾರೀಕಿನಂದು, ಜುಲೈ 19ರಂದೇ ಬುಧ ಇಲ್ಲಿ ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾ ಇರ್ತಕ್ಕಂಥದ್ದು ಉತ್ತಮವಾದ ಫಲವನ್ನು ಉದ್ಯೋಗದಲ್ಲಿ ಮತ್ತು ನಿಮ್ಮ ಮಾತುಕತೆಗಳಲ್ಲಿ ಯಶಸ್ಸನ್ನು, ಆಸ್ತಿ ವಿವಾದಗಳಲ್ಲಿ ಅನೇಕ ವಿಧವಾದಂತಹ ಪರಿಹಾರಗಳನ್ನು ಕಂಡು ಉತ್ತಮವಾದ ಫಲವನ್ನು ಅನುಭವಿಸುವ ಯೋಗ ಈ ಬುಧನಿಂದ ಕಂಡುಬರ್ತದೆ. ದುರ್ಗೆ ಮತ್ತು ಗುರುವಿನ ಆರಾಧನೆ ಅತ್ಯಂತ ಅಗತ್ಯವಾಗಿ, ಈಶ್ವರ ಆರಾಧನೆ, ಕುಲದೇವತಾ ಆರಾಧನೆ ಅತ್ಯಂತ ಅನಿವಾರ್ಯವಾಗಿ ಈ ತುಲಾರಾಶಿಯವರಿಗೆ ಈ ಬಾರಿ ಕಂಡು ಬರ್ತಾ ಇರುವಂಥದ್ದು. ಇನ್ನು ಏಕಾದಶಾಧಿಪತಿಯಾದ ರವಿ ದಶಮಕ್ಕೆ ಬರ್ತಕ್ಕಂತಹ ಪ್ರಕ್ರಿಯೆ ದಕ್ಷಿಣಾಯನದಲ್ಲಿ ಉದ್ಯೋಗದಲ್ಲಿ ಬಡ್ತಿ ಸಿಗುವಂತಹ ಯೋಗಗಳು ಕೂಡ ಕಂಡು ಬರ್ತದೆ. ನಿಮಗೆ ಮನಸ್ಸಿಲ್ಲದ ಕಡೆಗೆ ಆ ಒಂದು ಟ್ರಾನ್ಸ್ಫರ್ ಆಗುವಂತಹ ಯೋಗಗಳು ಇತ್ಯಾದಿಗಳು ಈ ಒಂದು ರವಿಯಿಂದ ಕಂಡುಬರುವಂತಹ ಲಕ್ಷಣಗಳಿರುವುದರಿಂದಾಗಿ ಅದರ ಬಗ್ಗೆ ಹೆಚ್ಚಿನ ಈಶ್ವರ ಆರಾಧನೆಯನ್ನು ಮಾಡಿದಾಗ ಅಂತಹ ಸಂದರ್ಭದಲ್ಲಿ ನಿಮಗೆ ಅತಿ ಸುಲಭವಾದ ಪರಿಹಾರ ಸಿಗುವ ಲಕ್ಷಣಗಳಿವೆ. ಅದೇ ರೀತಿಯಾಗಿ ಕೇತು ಎನ್ನುವಂಥವನು ವ್ಯಯದಲ್ಲಿಯೂ ಆ ರೋಗ ಸ್ಥಾನದಲ್ಲಿ ರಾಹು ಇರ್ತಕ್ಕಂಥದ್ದು ಕೂಡ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡಿ ಎಂಬುದಾಗಿ ತೋರಿಸ್ತಾ ಇರುವಂತಹ ಪ್ರಕ್ರಿಯೆಗಳಾಗಿವೆ. ಇನ್ನು ಮುಖ್ಯವಾಗಿ ಈ ತುಲಾರಾಶಿಯವರು ಆಷಾಢ ಮಾಸದಲ್ಲಿ ಗುರುವಿನ ಆರಾಧನೆ ಮತ್ತು ದುರ್ಗೆಯ ಆರಾಧನೆಯನ್ನು ಯಾವ ರೀತಿ ಮಾಡಬೇಕು ಎನ್ನುವುದಾಗಿ ಚಿಂತನೆ ಬರಬಹುದು. ಈ ಹಿಂದೆ ಗುರು ಬಲ ಎನ್ನುವುದಾಗಿ ಒಂದು ವಿಡಿಯೋವನ್ನು ಬಿಟ್ಟಿದ್ದೇವೆ, ದಯವಿಟ್ಟು ಅದನ್ನು ಒಂದು ಬಾರಿ ಖಂಡಿತವಾಗಿ ನೋಡಿ. ನಿಮಗೆ ಅನೇಕ ಮಾಹಿತಿಗಳು ಅತಿ ಸುಲಭವಾಗಿ ಲಭ್ಯವಾಗ್ತದೆ. ಇದು ಎಲ್ಲ ರಾಶಿಯವರಿಗೂ ಕೂಡ ಅನುಕೂಲವಾಗುವಂತಹ ಒಂದು ವಿಡಿಯೋವನ್ನು ಮಾಡಿಬಿಟ್ಟಿದ್ದೇವೆ. ಅವರಿಗೆ ಅತಿ ಸುಲಭವಾಗಿ ಪರಿಹಾರ ಕಂಡುಕೊಳ್ಳಿಕ್ಕೆ ಮಾರ್ಗ ಇದೆ. ಇನ್ನು ಈ ಗುರುಬಲದ ಜೊತೆಗೆ ವೈಯಕ್ತಿಕವಾದ ಪ್ರಯತ್ನವೂ ಇದ್ದಾಗ ಸಂಪೂರ್ಣವಾದ ಫಲ ಅವರಿಗೆ ಸಿಗ್ತದೆ. ಹಾಗಾಗಿ ಈ ತುಲಾ ರಾಶಿಯವರಿಗೆ ಅತಿ ಹೆಚ್ಚಿನದಾಗಿ ಧನಾತ್ಮಕ ಚಿಂತನೆ ಇವರನ್ನ ಕೈ ಹಿಡಿದು ಮುನ್ನಡೆಸುತ್ತೆ. ಅದೇ ರೀತಿಯಾಗಿ ಪಂಚಮ ಶನಿಯ ದೋಷ ಯಾರಿಗಾದರೂ ಅತಿಯಾಗಿ ತೊಂದರೆ ಉಂಟು ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಜಾತಕವನ್ನು ಕೂಡ ಒಮ್ಮೆ ಪರಿಶೀಲನೆ ಮಾಡಿಕೊಂಡು ಮುಂದಿನ ಚಿಂತನೆಗೆ ಬನ್ನಿ. ಆಗ ಅತಿ ಹೆಚ್ಚಿನದಾಗಿ ನಿಮಗೆ ಸುಲಭವಾದ ಪರಿಹಾರ ಮಾರ್ಗಗಳು ಖಂಡಿತವಾಗಿ ಲಭ್ಯವಾಗ್ತದೆ. ಧನ್ಯವಾದಗಳು ಮಿತ್ರರೆ, ಮತ್ತೊಮ್ಮೆ ಭೇಟಿಯಾಗೋಣ. ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ನಿಮ್ಮ ಕಾಮೆಂಟ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಅದೇ ರೀತಿಯಾಗಿ ನಿಮ್ಮ ಎಲ್ಲ ರೀತಿಯಾದಂತಹ ಪ್ರಶ್ನೆಗಳಿಗೆ ಉತ್ತರ ಬೇಕೆಂದರೆ ನಮ್ಮನ್ನು ಸುಲಭವಾಗಿ ಸಂಪರ್ಕಿಸಲು ಈ ಡಿಸ್ಕ್ರಿಪ್ಷನ್ನಲ್ಲಿ ಒಂದು ವಿಡಿಯೋವನ್ನು ಕೂಡ ಹಾಕಿರ್ತೇವೆ. ಹಾಗೆ ಕೂಡ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಧನ್ಯವಾದಗಳು ಮಿತ್ರರೇ. ಲೋಕ ಸಮಸ್ತ ಸುಖಿನೋ ಭವಂತು.